Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಹೇರ್ ಫಾಲ್ ಆಗಿರೋ ಜಾಗದಲ್ಲಿ ಹೇರ್ ಮತ್ತು ರೀಗ್ರೋತ್ ಆಗೋದು ಹೇಗೆ ಅಂತ ಹೇಳಿ ಒಂದೊಳ್ಳೆ ಆಯಿಲ್ ಮತ್ತು ಟೋನರ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಮೊದಲಿಗೆ ಒಂದು ಸ್ಟೀಲ್ ಬೌಲ್ನ ತೊಗೊಳ್ಳಿ. ಅದರಲ್ಲಿ ನಿಮ್ಮ ಮನೇಲಿರೋ ಕೊಬ್ಬರಿ ಎಣ್ಣೆ ಯಾವ್ದು ಬೇಕಾದ್ರೂ ತೊಗೋಬೋದು. ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎರಡು ಮಿಕ್ಸ್ ಮಾಡಿ ಬೇಕಾದರೂ ತೊಗೊಳ್ಳಿ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಇದಕ್ಕೆ ನಾನು ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ಸ್ ನಮ್ಮ ಹೇರ್ಗೆ ತುಂಬ ಸಾಫ್ಟ್ ಮತ್ತು ಸಿಲ್ಕಿಯಾಗಿ ಹೇರ್ ರೀಗ್ರೋತ್ ಮಾಡೋದನ್ನು ಪ್ರಮೋಟ್ ಮಾಡುತ್ತೆ. ಮತ್ತು ನಾನು ಇದಕ್ಕೆ tea tree essential oil add ಮಾಡ್ಕೊಳ್ತಾ ಇದ್ದೀನಿ. ಎಸೆನ್ಷಿಯಲ್ ಆಯಿಲ್ ನಿಮ್ಮ ಮನೇಲಿ ಯಾವುದಿದ್ರೂ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೂ ಇದು ಆಪ್ಷನಲ್, ಇಲ್ಲ ಅಂದರೂ ನಡೆಯುತ್ತೆ, ಪರವಾಗಿಲ್ಲ. ಹರಳೆಣ್ಣೆ ಹಚ್ಕೊಂಡು ಅಭ್ಯಾಸ ಇರೋರು ಹರಳೆಣ್ಣೆನೇ ತೊಗೊಳ್ಳಿ, ಕೊಬ್ಬರಿ ಎಣ್ಣೆ ಅಭ್ಯಾಸ ಇರೋರು ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಯಾವುದಿದ್ರೂ ಆಯಿಲ್ ಓಕೆನೇ. ಇದಕ್ಕೆ ನಾನು ಮೊದಲಿಗೆ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಅದರೊಳಗಡೆಗೆ ಈ ಆಯಿಲ್ ನಾನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅದನ್ನು ಅದರೊಳಗಡೆ ಇಟ್ಟು ಡಬಲ್ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಹೇರ್ ಆಯಿಲ್ನ ನಾವು ಡಬಲ್ ಬಾಯ್ಲ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಹೇರ್ ಎಲ್ಲೆಲ್ಲ ನಮಗೆ ಫಾಲ್ ಆಗಿರುತ್ತೋ ಅಲ್ಲೆಲ್ಲ ಮತ್ತೆ ರೀಗ್ರೋತ್ ಆಗುತ್ತೆ. ನಾನು ಈ ಹೋಮ್ ಮೇಡ್ ಆಯಿಲ್ಗೆ ಆಲ್ರೆಡಿ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎರಡು ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ನನಗೆ ಸೂಟ್ ಆಗುತ್ತೆ. ನಿಮಗೆ ಬರೀ ಹರಳೆಣ್ಣೆನೇ ಇದ್ದರೂ ಕೂಡ ಹರಳೆಣ್ಣೆ ಚೆನ್ನಾಗಿ ಹಚ್ಕೊಂಡು ಅಭ್ಯಾಸ ಇದ್ದು ನಮಗೆ ಸೂಟ್ ಆಗುತ್ತೆ ಅಂದರೆ ಬರೀ ಹರಳೆಣ್ಣೆನೇ ತೊಗೊಳ್ಳಿ, ಏನು ಪರವಾಗಿಲ್ಲ. ಇಲ್ಲ ನಮ್ಗೆ ಹರಳೆಣ್ಣೆ ಆಗಲ್ಲ ಅಂದರೆ ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ಕೊಬ್ಬರಿ ಎಣ್ಣೆಗೆ ನಾವು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕ್ಬಿಟ್ಟು ಈ ಥರ ಡಬಲ್ ಬಾಯ್ಲ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಹೇರ್ ಲಾಂಗಾಗಿ, ಸ್ಟ್ರಾಂಗಾಗಿ, ತಿಕ್ಕಾಗಿ ಬೆಳೆಯುತ್ತೆ. ಹಾಗೆ ನಾನೊಂದು ಬೌಲ್ಗೆ ಒಂದು ಸ್ಪೂನ್ ಅಕ್ಕಿ, ಒಂದು ಸ್ಪೂನು ಅಗಸೆ ಬೀಜ, ಒಂದು ಸ್ಪೂನ್ ಕಲೋಂಜಿ ಸೀಡ್ಸು, ಒಂದು ಸ್ಪೂನ್ ಮೆಂತ್ಯನ ನೈಟೇ ನೆನೆಸಿಟ್ಬಿಟ್ಟಿದ್ದೆ. ಓವರ್ ನೈಟ್ ಇದನ್ನು ನೆನೆಸಿಟ್ಬಿಟ್ಟು ಮಾರ್ನಿಂಗ್ ನಾವು ಇದಕ್ಕೆ ಶಾಂಪೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಇದಕ್ಕೆ ಮುಂಚಿನ ವೀಡಿಯೋದಲ್ಲೇ ಹೇಳಿದ್ದೆ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮಗೆ ಹೇರ್ ಫಾಲ್ ಆಗಿದ್ದರೆ ಆ ಹೇರ್ ಫಾಲ್ ಆಗಿರೋ ಜಾಗದಲ್ಲಿ ನಮಗೆ ಹೇರ್ ರೀಗ್ರೋತ್ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಈ ಟೋನರ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಮನೇಲಿ ಎಲ್ಲ ಅಡುಗೆಗೂ ಯೂಸ್ ಮಾಡ್ತಾ ಇರ್ತೀವಿ. ಆವಾಗ ಸುಲಿಯೋವಾಗ ನಾವು ಸಿಪ್ಪೆ ತೆಗೆದು ಸೈಡ್ಗೆ ಇಟ್ಕೊಂಡ್ರೆ ಸಾಕು, ಅದು ಒಣಗಿರುತ್ತೆ. ಈ ಇದು ನೆನೆಸಿಟ್ಕೊಂಡಿರೋದನ್ನೆಲ್ಲ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಅದು ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆನ ಹಾಕಿ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ಅದರಲ್ಲಿರೋ ಗುಡ್ನೆಸ್ ಎಲ್ಲ ನಮಗೆ ಹೇರ್ ಫಾಲ್ ಆಗಿರೋ ಜಾಗದಲ್ಲಿ ಹೇರ್ ರೀಗ್ರೋತ್ ಚೆನ್ನಾಗಿ ಮಾಡುತ್ತೆ ಮತ್ತು ಹೇರ್ ಫಾಲ್ನು ಕಂಟ್ರೋಲ್ ಮಾಡುತ್ತೆ. ನಮ್ಮ ಹೇರ್ ತಿಕ್ ಆ್ಯಂಡ್ ಲಾಂಗಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹೇರ್ ಲಾಂಗಾಗಿದ್ದರೆ ಮಾತ್ರ ಸಾಲದು, ತಿಕ್ಕಾಗೂ ಇರಬೇಕು. ತಿಕ್ಕಾಗಿದ್ದರೆ ಮಾತ್ರನೇ ನಮ್ಮ ಹೇರ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ನಾವು ಇದ್ರ ಜೊತೆಗೆ ಯಾವ ಶಾಂಪೂ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು.
Shampoo ಅಂತ ಅಂದರೆ ಇವಾಗ ಹೇರ್ ಫಾಲ್ ಆಗೋದಕ್ಕೆ, ಡ್ಯಾಂಡ್ರಫ್ಗೆ, ಅದಕ್ಕೆ ಇದಕ್ಕೆಲ್ಲ ಯಾವ್ಯಾವುದೋ ಶ್ಯಾಂಪು ಯೂಸ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ. ಶ್ಯಾಂಪು ಜಸ್ಟ್ ನಮ್ಮ ಹೇರ್ನ ವಾಶ್ ಮಾಡುತ್ತೆ, ಕ್ಲೆನ್ಸ್ ಮಾಡುತ್ತೆ ಅಷ್ಟೇ. ಅದರಿಂದ ನಮ್ಗೆ ಯಾವುದೇ ಥರ ಎಫೆಕ್ಟ್ ಏನೂ ಇರಲ್ಲ. ಅದಕ್ಕೆ ನಾವು ಈ ಥರ ಹೋಮ್ ರೆಮಿಡಿನ ಮಾಡಿಕೊಂಡು ನಾವು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಾವು ಯಾವ ಶ್ಯಾಂಪು ಯೂಸ್ ಮಾಡಿದ್ರೂ ನಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಟೋನರ್ನ ನೀವು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಅದನ್ನು ಹೇರ್ಗೆಲ್ಲ ಸ್ಪ್ರೇ ಚೆನ್ನಾಗಿ ಮಾಡಿಕೊಂಡು ಎರಡು ಅವರ್ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಮಿಕ್ಕಿದ್ದು ನೀರಿಗೆ ನೀವು ಯಾವ ಶ್ಯಾಂಪು ಇದ್ದರೆ ಆ ಶ್ಯಾಂಪು, ಸಿಲ್ಕ್, ಸನ್ ಸಿಲ್ಕು, ಚಿಕ್ಕು, ಕ್ಲಿನಿಕ್ ಪ್ಲಸ್, ಯಾವ ಶ್ಯಾಂಪು ಇದ್ರೂ ನೀವು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ತಲೆಗೆ ಸ್ನಾನ ಮಾಡುವಾಗ ನೀವು ತಲೆಗೆ ಆ ನೀರನ್ನೇ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ರೀಗ್ರೋತ್ ಆಗುತ್ತೆ, ಮತ್ತು ಹೇರ್ ಲಾಂಗ್ ಆಗಿ ತಿಕ್ಕಾಗಿ ಬೆಳೆಯುತ್ತೆ. ತುಂಬ ದುಡ್ಡು ಕೊಟ್ಟು ದುಡ್ಡು ಖರ್ಚು ಮಾಡಿ ನಾವು ಒಳ್ಳೊಳ್ಳೆ ಶ್ಯಾಂಪು ತೊಗೊಂಡು ಅದನ್ನು ಭಯ ಪಟ್ಕೊಂಡು ಯೂಸ್ ಮಾಡಿ ಎಲ್ಲಿ ಹೇರ್ ಫಾಲ್ ಜಾಸ್ತಿ ಆಗುತ್ತೋ ಮತ್ತೆ ಏನಾಗುತ್ತೋ ಅಂತ ಹೇಳಿ ನಾವು ಭಯ ಪಟ್ಕೊಳ್ಳೋದ್ರ ಬದಲು ಈ ಥರ ನಾವು ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ ಇದರಿಂದ ಏನೂ ಸೈಡ್ ಎಫೆಕ್ಟ್ ಇರಲ್ಲ. ನಾವು ಯೂಸ್ ಮಾಡಿದ್ರೂ ಕೂಡ ನಮಗೇನು ಪ್ರಾಬ್ಲಮ್ ಆಗಲ್ಲ. ನಾವು ಒಂದು ಸರ್ತಿ ಈ ವಾಟರ್ನ ಪ್ರಿಪೇರ್ ಮಾಡಿಕೊಂಡ್ರೆ ಎರಡು ಥರ ಯೂಸ್ ಮಾಡ್ಬೋದು. ಒಂದು ಹೇರ್ ಟೋನರ್ ಆಗಿ, ಇನ್ನೊಂದು ಡಿ ಐ ವೈ ಶಾಂಪು ಆಗಿ. ಹೇರ್ ಟೋನರ್ ನಮ್ಮ ಹೇರಲ್ಲಿ ಹೇರ್ ಫಾಲ್ ಎಲ್ಲಾಗಿರುತ್ತೋ ಅಲ್ಲೆಲ್ಲ ಅದು ನೀರು ಹೋಗಿ ನಾವು ಸ್ಪ್ರೇ ಮಾಡಿಕೊಂಡು ಮಸಾಜ್ ಮಾಡಿಕೊಂಡಾಗ ನಮಗೆ ರೀ ಹೇರ್ ರೀಗ್ರೋತ್ ಆಗೋಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದು ಡಿ ಐ ವೈ ಶಾಂಪು ಥರ ನಾವು ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ಥರ ಕೆಮಿಕಲ್ ಇರೋ ಅಂಥ ಶ್ಯಾಂಪುನೇ ಯೂಸ್ ಮಾಡಿದ್ರು ನಮ್ಮ ಹೇರ್ ಸೈಡ್ ಎಫೆಕ್ಟ್ ಏನೂ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಇದನ್ನು ವೀಕ್ಲಿ ಒನ್ಸ್ ಅಂತ ಅಲ್ಲ, ನೀವು ಯಾವಾಗ ಯಾವಾಗ ಸ್ನಾನ ಮಾಡ್ತೀರೋ ಅವಾಗೆಲ್ಲ ಪ್ರಿಪೇರ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. ಎಲ್ಲ ಸಿಗೋವಂಥ ಪ್ರಾಡಕ್ಟೇ ಮನೇಲೇ.
ವಿಡಿಯೋ ನೋಡಿದ್ರಲ್ವಾ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಕೆಲವೊಬ್ಬೊಬ್ರಿಗೆ ಈ ಥರ ಎಲ್ಲ ನಮಗೆ ಮಾಡೋಕ್ಕೆ ಇಷ್ಟ ಇರಲ್ಲ ಅಥವಾ ನಮಗೆ ಟೈಮ್ ಇರಲ್ಲ, ನಾವು ತುಂಬ ಬ್ಯುಸಿಯಾಗಿರ್ತೀವಿ, ಏನು ಮಾಡೋದು ಅಂತ ಕೇಳೋರಿಗೆ ನಾನೊಂದು ಒಳ್ಳೆ ಪ್ರಾಡಕ್ಟ್ನ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇದರಿಂದ ನಮ್ಮ ಹೇರ್ಗೆ ತುಂಬಾ ಒಳ್ಳೆ ಗ್ರೋತ್ ಆಗುತ್ತೆ. ಅದೇನಪ್ಪ ಅಂತಂದರೆ, ಆ ಪ್ರಾಡಕ್ಟ್ ಏನು ಅಂದರೆ ಅಲ್ಫಾ ಗುಡ್ನೆಸ್ ಅವರ ರೋಸ್ಮೆರಿ ವಾಟರ್. ಇದು ಇದು ಟೂ ಟ್ವೆಂಟಿ ಫೈವ್ ಅರೌಂಡಲ್ಲೇನೋ ಸಿಗುತ್ತೆ. ಪರ್ಪಲ್ ಡಾಟ್ ಕಾಮಲ್ಲಿರುತ್ತೆ. ನಾನು ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದರಲ್ಲಿ ಸಿಲಿಕಾನ್ ಫ್ರೀ ಇರುತ್ತೆ, ಪ್ಯಾರಾಬಿನ್ ಫ್ರೀ ಇರುತ್ತೆ, ಮತ್ತು ಇದು ಲಾಂಗ್ ಥಿಕ್ ಹೇರ್ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಈ ಸ್ಪ್ರೇ ಬಾಟ್ಲು ನನಗೆ ತುಂಬಾ ಇಷ್ಟ ಆಯಿತು. ಯಾಕೆ ಅಂದರೆ ಸ್ಪ್ರೇ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿಯಾಗಿರೋ ಥರ ಕೊಟ್ಟಿದ್ದಾರೆ. ಮತ್ತು ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ, ಇದನ್ನು ಆನ್ ಆ್ಯಂಡ್ ಆಫ್ ಮಾಡ್ಕೋಬಹುದು. ಇದು ಆನ್ ಮಾಡಿಕೊಂಡ್ರೆ ಸ್ಪ್ರೇ ಮಾಡ್ಕೊಳ್ಬಹುದು, ಆಫ್ ಮಾಡಿಕೊಂಡ್ರೆ ನಾವು ಬ್ಯಾಗಲ್ಲೇ ಕ್ಯಾರಿ ಮಾಡಿದ್ರು ಕೂಡ ಎಲ್ಗೂ ಇದೇನು ಚಲ್ಲೋಗಲ್ಲ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಇದು ಬಾಟ್ಲ್ ಕೂಡ. ಇದನ್ನು ನಾವು ನೈಟು ಮಲ್ಕೊಳ್ಳೋದಕ್ಕಿಂತ ಮುಂಚೆ ಸ್ಪ್ರೇ ಮಾಡ್ಕೊಂಡು ಮಲ್ಕೊಳ್ಬಹುದು. ಮತ್ತು ಮಾರ್ನಿಂಗ್ ಎದ್ದಾಗಲೂ ಕೂಡ ನಾವು ಇದನ್ನು ಸ್ನಾನ ಮಾಡ್ಕೊಂಡಾದ್ಮೇಲೆ ಬೇಕಾದರೂ ಇದನ್ನು ವಾಟರ್ನ ಸ್ಪ್ರೇ ಮಾಡ್ಕೊಳ್ಬೋದು.
ಸ್ನಾನ ಮಾಡ್ಕೋಬೇಕಾ ಇದನ್ನು ಸ್ಪ್ರೇ ಮಾಡ್ಕೊಂಡಾದ್ಮೇಲೆ ಅಂದರೆ ಆ ಥರ ಏನಿಲ್ಲ, ಲೈಟ್ ವೆಯ್ಟಾಗೇ ಇರುತ್ತೆ. ಇದೇನು ಸ್ಮೆಲ್ಲು ಅಂದರೆ ಸ್ಮೆಲ್ ಚೆನ್ನಾಗಿರುತ್ತೆ ಅಷ್ಟೇ ಹೇರಲ್ಲಿ, ಬೇರೆ ಯಾವ ಥರನೂ ಸ್ಟಿಕ್ಕಿ ಏನು ನಮಗೇನು ಅನಿಸಲ್ಲ. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ, ಹೇರ್ ರೀಗ್ರೋತ್ ಚೆನ್ನಾಗಾಗುತ್ತೆ. ಅಂದರೆ ಎಲ್ಲೆಲ್ಲಿ ಹೇರ್ ಫಾಲ್ ಆಗಿರುತ್ತೋ ಅಲ್ಲೆಲ್ಲ ಹೇರ್ ರೀಗ್ರೋತ್ ಚೆನ್ನಾಗಿ ಮಾಡುತ್ತೆ, ಮತ್ತು ಹೇರ್ ಫಾಲ್ ಕಂಟ್ರೋಲ್ ಬೇಗ ಮಾಡುತ್ತೆ. ಫಸ್ಟ್ ಟೈಮ್ ಯೂಸ್ ಮಾಡಿದಾಗಲೇ ಹೇರ್ ಫಾಲ್ ಕಂಟ್ರೋಲ್ ಆಗಿಬಿಡುತ್ತೆ. ಮನೇಲಿ ಡಿ ಐ ವೈನ ಯೂಸ್ ಮಾಡೋಕ್ಕೆ ಆಗಲ್ಲ ಅನ್ನೋರು ಇದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಪರ್ಚೇಸ್ ಮಾಡಿಕೊಂಡು ಇದನ್ನು ಡೇ ಆ್ಯಂಡ್ ನೈಟ್ ನೀವು ಯೂಸ್ ಮಾಡ್ಬೋದು. ದಿನ ಯೂಸ್ ಮಾಡಬೇಕು, ಒಂದು ದಿನ ಅಂತ ಅಲ್ಲ. ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪರ್ಪಲ್ ಡಾಟ್ ಕಾಮಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.